ನಮಸ್ಕಾರ ವೀಕ್ಷಕರೇ, ನೀಲಕಂಠ ಆಚಾರ್ಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ ಒಂದು ನಿಂಬೆಹಣ್ಣಿನಿಂದ ವೀಕ್ಷಕರೇ ಸುಲಭ ವಿಧಾನದ ಮೂಲಕ ಶತ್ರುವನ್ನ ಹೇಗೆ ನಾಶ ಮಾಡ್ಬೋದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರೂ ವೀಕ್ಷಕರೇ ಪರಿಹಾರ ತಿಳ್ಕೋಬೇಕು ಅಂತ ಇದ್ರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ. ಶತ್ರುಗಳಂದರೆ ವೀಕ್ಷಕರೇ ಯಾವುದೇ ರೀತಿಯಲ್ಲಿ ಇರ್ತಾರೆ. ಶತ್ರುಗಳಂದರೆ ಮನೆಯ ಒಳಗಿನ ವ್ಯಕ್ತಿಗಳಾಗಿರ್ಬೋದು, ಮನೆಯ ಹೊರಗಿನ ವ್ಯಕ್ತಿಗಳಾಗಿರ್ಬೋದು ವೀಕ್ಷಕರೇ, ನಿಮಗೆ ಸದಾಕಾಲ ಕಿರಿಕಿರಿಯನ್ನು ಕೊಡ್ತಾ ಇದ್ದಾರೆ, ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಬಿಡ್ತಾ ಇರೋದಿಲ್ಲ, ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ವೀಕ್ಷಕರೇ, ಅಂಥ ಶತ್ರುಗಳನ್ನು ಸುಲಭವಾಗಿ ನೀವೇ ನಾಶ ಮಾಡ್ಬೋದು. ಆ ಒಂದು ವಿಧಾನವನ್ನು ಸಂಪೂರ್ಣವಾಗಿ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸಂಪೂರ್ಣವಾಗಿ ವಿಡಿಯೋ ನೋಡಿದ್ರೆ ವೀಕ್ಷಕರೇ ನಿಮ್ಮ ಶತ್ರುಗಳನ್ನು ನೀವೇ ಸುಲಭವಾಗಿ ನಾಶ ಮಾಡ್ಬೋದು. ಶತ್ರುಗಳೆಂದರೆ ವೀಕ್ಷಕರೇ ಯಾವುದೇ ರೀತಿಯಲ್ಲಾಗಿರ್ಬೋದು, ಆಸ್ತಿ ವಿಚಾರದಲ್ಲಾಗಿರ್ಬೋದು, ಜಮೀನಿನ ವಿಚಾರದಲ್ಲಾಗಿರ್ಬೋದು, ನಿಮಗೆ ತೊಂದರೆಯನ್ನು ಕೊಡ್ತಾ ಇರುವಂಥದ್ದಾಗಿರ್ಬೋದು, ಸ್ವತಃ ಅಣ್ಣ ತಮ್ಮಂದಿರೇ ಆಗಿರ್ಬೋದು, ಅಕ್ಕ ತಂಗಿಯರೇ ಆಗಿರ್ಬೋದು, ಸಂಬಂಧಿಕರೇ ಆಗಿರ್ಬೋದು, ಅಥವಾ ಅಕ್ಕಪಕ್ಕದ ಮನೆಯವರೇ ಆಗಿರ್ಬೋದು, ಆಸ್ತಿ ಜಮೀನಿನ ವಿಚಾರದಲ್ಲಿ ಪದೇ ಪದೇ ನಿಮಗೆ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಷ್ಟೇ ಅಲ್ಲ, ದಾಂಪತ್ಯ ಜೀವನದಲ್ಲಿ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಮೂರನೇ ವ್ಯಕ್ತಿಯಿಂದ ನಿಮಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಅಥವಾ ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು, ಪರಸ್ತ್ರೀ ಪರಪುರುಷರ ಸವಾಸದಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡ್ತಾ ಇದೆ ಅಂತ ಹೇಳಿದ್ರೆ, ಹೌದಾ? ಅಷ್ಟೇ ಅಲ್ಲ, ನೀವು ಕೆಲಸ ಮಾಡುವಂಥ ಜಾಗದಲ್ಲಿ ವೀಕ್ಷಕರೇ ಯಾರಿಂದನಾದರೂ ನಿಮಗೆ ಕೆಲಸ ಹೋಗುವಂಥ ಭಯದಲ್ಲಿದ್ದರೆ, ಕೆಲಸ ಮಾಡುವಂಥ ಜಾಗದಲ್ಲಿ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂಥ ಶತ್ರುಗಳನ್ನಾಗಿರ್ಬೋದು, ಅಥವಾ ಪ್ರೀತಿ ಪ್ರೇಮ ವಿಚಾರದಲ್ಲಿ ವೀಕ್ಷಕರೇ, ಪ್ರೀತಿ ಪ್ರೇಮ ವಿಚಾರದಲ್ಲಿ ಯಾರೋ ಒಬ್ಬ ಮೂರನೇ ವ್ಯಕ್ತಿಯಿಂದ ನಿಮ್ಮ ಪ್ರೀತಿ ಪ್ರೇಮ ಮುರಿದು ಬೀಳುವಂಥ ಸಂದರ್ಭದಲ್ಲಿದ್ದರೆ, ಯಾರೋ ಒಬ್ಬ ಮೂರನೇ ವ್ಯಕ್ತಿಯಿಂದ ನಿಮ್ಮ ಪ್ರೀತಿಸಿದವರು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಶತ್ರುಗಳೆಂದೇ ಯಾವುದೇ ರೀತಿಯಲ್ಲಿ ಇರ್ಬೋದು ವೀಕ್ಷಕರೇ, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಸ್ವತಃ ಸಂಬಂಧಿಕರೇ ಆಗಿರ್ಬೋದು, ಅಥವಾ ದಾಂಪತ್ಯ ಜೀವನದಲ್ಲಿ ಮೂರನೇ ವ್ಯಕ್ತಿ ಆಗಿರ್ಬೋದು, ಅಥವಾ ಪ್ರೀತಿ ಪ್ರೇಮ ವಿಚಾರದಲ್ಲಿರುವಂಥ ಮೂರನೇ ವ್ಯಕ್ತಿ ಆಗಿರ್ಬೋದು, ಯಾರಿಂದನಾದರೂ ನೀವು ತೀವ್ರವಾಗಿ ಹಿಂಸೆಯನ್ನು ಅನುಭವಿಸ್ತಾ ಇದ್ದೀರಾ, ಮಾನಸಿಕವಾಗಿ ದೈಹಿಕವಾಗಿ ಹೆಜ್ಜೆ ಹೆಜ್ಜೆಗೂ ಕಿರುಕುಳವನ್ನು ಅನುಭವಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ವೀಕ್ಷಕರೇ, ನಾನು ಹೇಳಿಕೊಡುವಂಥ ವೀಕ್ಷಕರೇ, ನಾನು ಹೇಳಿಕೊಡುವಂಥ ಈ ಒಂದು ವಿಧಾನ ಮಾಡಿ ಸಾಕು. ನೀವು ಯಾವ ರೀತಿ ಸಂಕಲ್ಪ ಇಟ್ಕೊಂಡು ಯಾವ ಉದ್ದೇಶ ಇಟ್ಕೊಂಡು ಮಾಡಿರ್ತೀರಾ, ಸಂಪೂರ್ಣವಾಗಿ ಆ ಫಲಿತಾಂಶ, ಆ ರಿಸಲ್ಟ್ನ ನೀವು ನೋಡ್ಬೋದು. ಒಂದು ಮಾಡುವಂಥ ದಿನ ವೀಕ್ಷಕರೇ, ಮಾಡುವಂಥ ಸಂದರ್ಭ ವೀಕ್ಷಕರೇ, ಒಂದು ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನದಲ್ಲಿ ಮಾಡಬೇಕಾಗತ್ತೆ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನದಲ್ಲಿ ವೀಕ್ಷಕರೇ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಈ ಒಂದು ವಿಧಾನವನ್ನು ಮಾಡಬೇಕಾಗುತ್ತೆ. ಹೆಚ್ಚೇನು ಸಮಯ ಬೇಕಾಗಿರೋದಿಲ್ಲ ಅಂತ ಹೆಚ್ಚಾಗಿ ದುಡ್ಡು ಖರ್ಚು ಆಗೋದಿಲ್ಲ ವೀಕ್ಷಕರೇ. ಕೇವಲ ಒಂದು ನಿಂಬೆಹಣ್ಣು, ಕರ್ಪೂರ ಹಾಗೂ ಉಪ್ಪಿನ ಸಹಾಯದಿಂದ ವೀಕ್ಷಕರೇ ನಿಮ್ಮ ಶತ್ರುಗಳನ್ನು ನೀವೇ ನಿಮ್ಮ ಮನೆಯಲ್ಲೇ ಸಂಪೂರ್ಣವಾಗಿ ನಾಶ ಮಾಡ್ಬೋದು.
ಹೌದಾ? ಹೇಳ್ಕೊಡ್ತೀನಿ ವೀಕ್ಷಕರೇ. ಸಂಪೂರ್ಣವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಈಗ ಮೊದಲಿಗೆ ವೀಕ್ಷಕರೇ, ಈ ರೀತಿಯಲ್ಲಿ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಮಾಡುವಂಥ ದಿನ ಹೇಳಿದ್ನಲ್ಲ ವೀಕ್ಷಕರೇ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನದಲ್ಲಿ ಮಾಡಬೇಕಾಗುತ್ತೆ. ಮೊದಲಿಗೆ ಮಾಡುವಂಥ ಸಂದರ್ಭದಲ್ಲಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಈ ರೀತಿಯಲ್ಲಿ ಕೂತ್ಕೋಬೇಕಾಗುತ್ತೆ. ನಂತರದಲ್ಲಿ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ನಿಂಬೆಹಣ್ಣು ವೀಕ್ಷಕರೇ ಸಂಪೂರ್ಣವಾಗಿ ಶುದ್ಧವಾಗಿರಬೇಕು. ಅದು ಒಂದು ಉಪಯೋಗಕ್ಕೆ ಬಾರದೇ ಇರುವಂಥದ್ದು, ಕೊಳತೋಗಿರುವಂಥದ್ದು ಈ ರೀತಿಯಲ್ಲಿ ನಿಂಬೆಹಣ್ಣನ್ನು ತಗೋಬೇಡಿ. ಈ ರೀತಿಯಲ್ಲಿ ಪರಿಶುದ್ಧವಾಗಿರಬೇಕು. ಆ ನಿಂಬೆಹಣ್ಣಿಗೆ ವೀಕ್ಷಕರೇ ಯಾರು ನಿಮ್ಮ ಜೀವನದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ಯಾರನ್ನು ನೀವು ನಾಶ ಮಾಡಬೇಕು ಅಂದ್ಕೊಂಡಿರ್ತೀರಾ, ಅವರ ಹೆಸರನ್ನು ಬರೆದು ಈ ನಿಂಬೆಹಣ್ಣಿನ ಮೇಲೆ ಬರಿಬೇಕಾಗುತ್ತೆ ಈ ರೀತಿಯಲ್ಲಿ. ಉದಾಹರಣೆಗೆ ವೀಕ್ಷಕರೇ, ನಾನು ರಾಜೇಶ್ ಅನ್ನೋ ಹೆಸರನ್ನು, ಶತ್ರುವಿನ ಹೆಸರನ್ನು ಉದಾಹರಣೆಯಾಗಿ ತೊಗೊತಾ ಇದ್ದೀನಿ. ನೀವು ನಿಮ್ಮ ಜೀವನದಲ್ಲಿ ಯಾರು ತೊಂದರೆ ಕೊಡ್ತಾ ಇದ್ದಾರೆ, ಯಾರನ್ನು ನಾಶ ಮಾಡಬೇಕು ಅಂದ್ಕೊಂಡಿರ್ತೀರಾ, ಅವರ ಹೆಸರನ್ನು ಈ ರೀತಿಯಲ್ಲಿ ನಿಂಬೆಹಣ್ಣಿನ ಮೇಲೆ ಬರಿಬೇಕಾಗುತ್ತೆ. ಹೀಗೆ ವೀಕ್ಷಕರೇ, ಈ ರೀತಿಯಲ್ಲಿ ಒಂದು ನಿಂಬೆಹಣ್ಣಿನ ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನು ಬರೆದಾದ ನಂತರ ವೀಕ್ಷಕರೇ, ನಿಂಬೆಹಣ್ಣನ್ನು ವೀಕ್ಷಕರೇ ಮೇಲ್ಭಾಗದಿಂದ 4 ಭಾಗ ಆಗೋ ರೀತಿಯಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಲ್ಲಿ ಸಂಪೂರ್ಣವಾಗಿ ಕಟ್ಟಾಗಿರಬಾರ್ದು ವೀಕ್ಷಕರೇ. ಈ ರೀತಿಯಲ್ಲಿ 4 ಭಾಗವನ್ನಾಗಿ ಈ ರೀತಿಯಲ್ಲಿ ಹೆಸರು ಬರೆದಿರುವಂಥ, ಶತ್ರುವಿನ ಹೆಸರನ್ನು ಬರೆದಿರುವಂಥ ನಿಂಬೆಹಣ್ಣನ್ನು ಈ ರೀತಿಯಲ್ಲಿ 4 ಭಾಗವನ್ನಾಗಿ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ, ಶತ್ರುವಿನ ಹೆಸರನ್ನು ಬರೆದಿರುವಂಥ ನಿಂಬೆಹಣ್ಣನ್ನು ಮೇಲ್ಭಾಗದಿಂದ ಈ ರೀತಿಯಲ್ಲಿ 4 ಭಾಗವನ್ನಾಗಿ ಮಾಡ್ಕೊಳ್ಳಿ. ನಂತರದಲ್ಲಿ ವೀಕ್ಷಕರೇ, ಆ ಕಟ್ ಮಾಡಿರುವಂಥ ನಿಂಬೆಹಣ್ಣಿನ ಮೇಲೆ ಈ ರೀತಿಯಲ್ಲಿ ಉಪ್ಪನ್ನು ಹಾಕಬೇಕಾಗತ್ತೆ. ಈ ರೀತಿಯಲ್ಲಿ ಉಪ್ಪನ್ನು ಹಾಕಿ ವೀಕ್ಷಕರೇ, ಅದರ ಮಧ್ಯಭಾಗದಲ್ಲಿ ವೀಕ್ಷಕರೇ ಒಂದು ಕರ್ಪೂರವನ್ನು ಇಟ್ಟು ಕರ್ಪೂರವನ್ನು ಹಚ್ಚಬೇಕಾಗುತ್ತೆ. ಹೀಗೆ ವೀಕ್ಷಕರೇ ನೋಡ್ತಾ ಇದ್ದೀರಾ, ಸಂಪೂರ್ಣವಾಗಿ ನೀವು ಶತ್ರುವಿನ ಹೆಸರನ್ನು ನಿಂಬೆಹಣ್ಣಿನ ಮೇಲೆ ಬರೆದಾದ ನಂತರ ನಿಂಬೆಹಣ್ಣನ್ನು 4 ಭಾಗವನ್ನಾಗಿ ಮಾಡ್ಕೋಬೇಕಾಗತ್ತೆ. ಭಾಗವನ್ನಾಗಿ ಮಾಡಿದ ನಂತರ ವೀಕ್ಷಕರೇ ಉಪ್ಪನ್ನು ತುಂಬಿ 4 ಭಾಗದಲ್ಲಿ ಉಪ್ಪನ್ನು ತುಂಬಿ ಮಧ್ಯಭಾಗದಲ್ಲಿ ಕರ್ಪೂರವನ್ನು ಇಟ್ಟು ಈ ರೀತಿಯಲ್ಲಿ ಅಗ್ನಿಸ್ಪರ್ಶ ಮಾಡಬೇಕಾಗುತ್ತೆ. ಆ ಕರ್ಪೂರವನ್ನು ಹಚ್ಚಬೇಕಾಗುತ್ತೆ. ಹಚ್ಚುವಂಥ ಸಂದರ್ಭದಲ್ಲಿ ವೀಕ್ಷಕರೇ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಹಚ್ಚುವಂಥ ಸಂದರ್ಭದಲ್ಲಿ ನೀವು ಯಾವ ರೀತಿ ಸಂಕಲ್ಪ ಮಾಡ್ಕೊಂಡಿರ್ತೀರಾ ಅಂದರೆ, ಸಂಪೂರ್ಣವಾಗಿ ಶತ್ರು ನೀವು ಏನಾಗಬೇಕು ಅಂದ್ಕೊಂಡಿರ್ತೀರ, ಶತ್ರು ನಮ್ಮ ಅವ್ರ ಪಾಡಿಗೆ ಅವರಿರಬೇಕು, ನಿಮ್ಮ ಪಾಡಿಗೆ ನೀವಿರಬೇಕು, ಈ ರೀತಿಯಲ್ಲಾಗಿರ್ಬೋದು, ಅಥವಾ ಸಂಪೂರ್ಣವಾಗಿ ನಾಶವಾಗುವಂಥದ್ದಾಗಿರ್ಬೋದು, ಸಂಪೂರ್ಣವಾಗಿ ಸಾವನ್ನಪ್ಪುವಂಥದ್ದಾಗಿರ್ಬೋದು, ಸಂಪೂರ್ಣವಾಗಿ ಮಾನಸಿಕ ಅಸ್ವಸ್ಥನಾಗಿ ಹಾಸಿಗೆ ಹಿಡಿದು ಮೂಲೆ ಗುಂಪು ಹಿಡಿಯುವಂಥದ್ದಾಗಿರ್ಬೋದು. ನೀವು ಯಾವ ರೀತಿ ಸಂಕಲ್ಪ ಮನದಲ್ಲಿ ಮನಸ್ಸಲ್ಲಿ ಯಾವ ರೀತಿ ಸಂಕಲ್ಪ ಇಟ್ಕೊಂಡು ಮಾಡಿರ್ತೀರಾ ಆ ರೀತಿಯಲ್ಲಿ ಫಲಿತಾಂಶವನ್ನು ನೋಡ್ತೀರಾ. ಅದು ಮುಖ್ಯವಾಗಿ ನೀವು ಸಂಕಲ್ಪ ಮಾಡುವಂಥದ್ದು ಕರ್ಪೂರ ಹಚ್ಚುವಂಥ ಸಂದರ್ಭದಲ್ಲಿ ಈ ರೀತಿ ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಸಂಕಲ್ಪ ಮಾಡ್ಕೊಂಡು ವೀಕ್ಷಕರೇ ಈ ರೀತಿಯಲ್ಲಿ ಕರ್ಪೂರವನ್ನು ಹಚ್ಚಬೇಕಾಗತ್ತೆ.
ಹೇಳಿದ ಹಾಗೆ ವೀಕ್ಷಕರೇ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನದಲ್ಲಿ ಈ ಒಂದು ವಿಧಾನವನ್ನು ಮಾಡಿದ್ದೆ ಆದರೆ ವೀಕ್ಷಕರೇ, ಸಂಪೂರ್ಣವಾಗಿ ನಿಮ್ಮ ಶತ್ರುವಿನ ನಾಶವನ್ನು ನೀವೇ ಖಂಡಿತವಾಗಿ ನೋಡ್ಬೋದು ವೀಕ್ಷಕರೇ. ಹೌದಾ? ಈ ಒಂದು ವಿಧಾನವನ್ನು ಮಾಡಿದ ನಂತರ ವೀಕ್ಷಕರೇ, ಈ ಸಂಪೂರ್ಣವಾಗಿ ತಗೊಂಡೋಗಿ ಯಾರೂ ಓಡಾಡದೇ ಇರುವಂಥ ಜಾಗದಲ್ಲಿ ಹೋಗಿ ಮಣ್ಣಲ್ಲಿ ಹಾಕಿ ಮುಚ್ಚಾಕಬೇಕಾಗತ್ತೆ. ಒಂದು ಸುಲಭವಾದ ವಿಧಾನ ವೀಕ್ಷಕರೇ. ನೀವೇ ನಿಮ್ಮ ಮನೆಯಲ್ಲೇ ನಿಮ್ಮ ಶತ್ರುಗಳನ್ನು ಹೇಗೆ ನಾಶ ಮಾಡ್ಬೋದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಮಾಹಿತಿ ಇಷ್ಟ ಆದರೆ ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮಗೆ ಸಮಸ್ಯೆ ನಿಮ್ಮದಾಗಿರ್ಬೋದು, ನಿಮ್ಮ ಸ್ನೇಹಿತರದಾಗಿರ್ಬೋದು ವೀಕ್ಷಕರೇ, ಸಮಸ್ಯೆಗೆ ಪರಿಹಾರ ಸಿಗದೆ ನೊಂದಿದ್ದರೆ ವೀಕ್ಷಕರೇ, ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡಿ. ಸಮಸ್ಯೆ ನಿಮ್ಮದಾಗಿರ್ಬೋದು, ನಿಮ್ಮ ಸ್ನೇಹಿತರದಾಗಿರ್ಬೋದು ವೀಕ್ಷಕರೇ, ಅವರು ಇಂಥ ಹತ್ತು ಹಲವಾರು ಸಮಸ್ಯೆಗಳಿಂದ ಪರಿಹಾರ ಸಿಗದೆ ನೊಂದಿದ್ದರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.